ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಆಶ್ರಯದಲ್ಲಿ ತುಳುನಾಡ ಬಂಟ ಸುಪುತ್ರರಿಗೆ ಹುಟ್ಟೂರ ಸನ್ಮಾನ ಕಾರ್ಯಕ್ರಮ ಐಲ ಶ್ರೀ ದುರ್ಗಾ ಪರಮೇಶ್ವರಿ ಕಲಾ ಭವನದಲ್ಲಿ ನಡೆದಿದೆ. ತುಳುನಾಡಿನ ಮಾಣಿಕ್ಯ, ಕೊಡುಗೈ ದಾನಶೂರರು, ದೈವ ದೇವಸ್ಥಾನಗಳ ಹರಿಕಾರ, ಕರ್ನಾಟಕ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕನ್ಯಾನ ಸದಾಶಿವ ಶೆಟ್ಟಿಯವರಿಗೆ ಮತ್ತು ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಕೆಕೆ ಶೆಟ್ಟಿ ಕುತ್ತಿಕಾರ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಇದರ ಜೊತೆಗೆ ವಿವಿಧ ಸ್ಥಳೀಯ ಸಂಘ ಸಮಿತಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಂಟ ಸಮಾಜದ ಹೆಮ್ಮೆಯ ದಿಗ್ಗಜರಿಗೆ ಶುಭ ಹಾರೈಸಿದ್ದಾರೆ.
ನಮ್ಮ ಇಡೀ ಕಾಸರಗೋಡದ ಬಂಟ ಸಮಾಜ ಮಾತ್ರ ಸೇರ್ಂಡ ನಾವು ಮಲ್ಲೊಂಜಿ ಶಕ್ತಿ, ಮಲ್ಲೊಂಜಿ ಶಕ್ತಿ. ಆ ಮಾತೆರೆಲ್ಲ ಸೇರ್ಸವನ ಕೆಲಸ ನಮಕ್ ಶುರು ಆವಡು. ನಮ್ಮ ಒಂಜಿ ಫ್ಯಾಮಿಲಿ, ಒಂಜಿ ತರವಾಡು, ಇಡೀ ಕಾಸರಗೋಡದ ಬಂಟ ಸಮಾಜ ಎನ್ನ ತರವಾಡಂದು ಏನೆನ್ನ. It's A ತರವಾಡು, it is a ಕುಟುಂಬ. ಈ ಕುಟುಂಬ ಒಂಜಿ ಮಲ್ಪನ ಕೆಲಸ ನಾವು ಮಲ್ಪಡು. ಸುರುಟು ಕಟ್ಟಡ ಕಟ್ಟುನ ಅವು ಆ ಒಂದು ಪೋಪುನು. ಆ ಕಟ್ಟಡ ಕಟ್ಟಡಂಡ ಈಗ ಮಾತೆನ್ನೆಲ್ಲ ಇಟ್ಟಿಗೆ, ಸಿಮೆಂಟ್, ಸ್ಟೀಲ್ ಮಾತ ಬುರುಡೈ ಅದೇ ಮಾತೆಲ್ಲ ಬುರುಡು. ಅಪ್ಪಣ ಮಾತೆರೆಲ್ಲ ನಮ್ಮ ಒಂಜಿ ಮಲ್ಪನ ಕೆಲಸ ನಾವು ಮಲ್ಪಡು. ಬಂಟ ಸಮಾಜನ ಇಡೀ ಇಡೀ ನಾನು ಖಾಲಿ ಕಾಸರಗೋಡಂದತ್ತು ಇಡೀ ಕಾಸರಗೋಡು ನಮ್ಮ ಬಂಟ ಸಮಾಜ, ಇಡೀ ತುಳುನಾಡದ ಬಂಟ ಸಮಾಜನು ಸ್ಟ್ರಾಂಗ್ ಮಲ್ಪೊಡು, ಬಲಿಷ್ಠವಾದ ಮಲ್ಪೊಡು. ಬಂಟ ಸಮಾಜಡು ಎಡ್ಡೆ ಮಸ್ತ್ ಸ್ಥಿತಿಗತಿ ಎಡ್ಡೆ ಇತ್ತನಕಲ್ಲ ಉಳ್ಳೇರು, ಮಸ್ತ್ ಪಾಪದಕಲ್ಲ ಉಳ್ಳೇರು, ಹಲವಾರು ಸಂಕಷ್ಟಡು ಇತ್ತನಕಲು ಉಳ್ಳೇರು, ಬಿ ಪಿ ಎಲ್ ಲೆವೆಲ್ ಇತ್ತನಕಲು ಉಳ್ಳೇರು. ಮಾತೆರೆಗ್ಲ ನಮ್ಮ ನಮ್ಮ ಒಂಜೇ ಸಮಾಜ ಅದು ಒಟ್ಟಿಗೆ ಸೇರ್ಂಡ ನಮಕ ಕಟ್ಟ ಕಡೆತ ವ್ಯಕ್ತಿಗಳ ಒಂಚೂರು ದಾನಾಂಡ್ಲ ಸಹಕಾರ ಮಲ್ತದೆ, ಆಯನ ಕಣ್ಣೀರು ಒರೆಸುನ ಕೆಲಸ ನಮಕ್ ಮಲ್ಪದು.
ಆಂಡ ಯಾನೊಂಜಿ ನಿಕ್ಲೆ ಭರೋಸೆ ಕೊರ್ಪೆ, ಸದಾಶಿವನ್ನೇ ಓಲ ಒಂಜಿ ಕೆಲಸ ಕೈ ಪಾಡಿಯರ್ದಂಡ ಆ ಕೆಲಸ ಏಪಲ ಉಂತುಜಿ. ಇತೇರ ಪಂಡೇರು ಕೃಷ್ಣನೊಟ್ಟಿಗೆ ಅರ್ಜುನೆ ಉಳ್ಳೆಂದು ಖಂಡಿತ ಆದಲ ಆರ್ನ ಪಿರೌಡಿ ಯಾನು ಖಂಡಿತ ಆದಲ ಉಳ್ಳೆ ವಾ ಕೆಲಸಲ ಆರು ದುಂಬ ಪೇರ ಐತ ಪಿರೌಡಿ ಯಾನು ಉಳ್ಳೆ. ದಯಪಂಡ ಎಂಕೊಂಜಿ ಅಭಿಮಾನ ದಯಪಂಡ ಯಾನು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಏಪಲ ಪೋಂದು ಪುನಗ ಎಂಕೊಂಜಿ ಅವಳು ತಿರ್ಗನಗ ಒಂಜಿ ತೂವೋಡು ಕನ್ಯಾನ ಸದಾಶಿವ ಶೆಟ್ಟಿ ಹಾಲ್ ಪಂಡದ ಎದುರುಡು ಒಂಜಿ ತೂದು ತಿರ್ಗೋಡೆ. ದಯಪಂಡ ಎಂಕ್ ದಿನೋಳ ಪೋನಾಗ ಐನೊಂಜಿ ಎಂಕ್ ತೂವೋಡು ಅನ್ಪಂಡ ಒಂಜಿ ಆಸೆ ಉಂಡು ಎಂಕ್. ಪಂಡ ಸದಾಶಿವಣ್ಣ ಅವು ಐನಾತ್ ಬೇಗ ಖಂಡಿತ ಇರು ಮನ್ಪಾರು ಈರ್ನೊಟ್ಟಿಗೆ ಪೂರ ಊರ್ದಕ್ಲು ಒಟ್ಟಿಗೆ ಉಲ್ಲೇರ್ದು ಪನ್ಪುಣೆ ನೀನು ತೋಜಾದು ಕೊರಿಯ.